ಓ, ನಮ್ಮ ಜಾಕಿ ಬಂತು, ನಮ್ಮ ಜಾಕಿ ಬಂತು, ಬವ್ವ ಬವ್ವ ಬವ್ವ.
ಬಂದಾಯ್ತು.
ಅಲ್ವೇ ಫುಟ್ಪಾತ್ ಮೇಲೆ ಓಡಿಸ್ಕೊಂಡ್ ಬರ್ತೀಯಲ್ಲ, ಪೊಲೀಸ್ ಫೈನ್ ಹಾಕ್ಲಿಲ್ಲ ನಿನಗೆ?
ರೀ.
ಹಿಂಗೆ ಮಾಡಿಸಿ ಎಲ್ಲ ತಲೆ ಮೇಲೆ ತತ್ಬಿಡ್ತೀಯ. ಬೇಗ ಹಾಕು, ಬಾ ಹೋಗೋಣ. ಬಾ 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 ಬಾ. ಚೆನ್ನಾದಲ್ಲ ಕಲರು ನೋಡಿಲಿ, ನಾವು ನೋಡಿರೋದು ಇವೆರಡು ಕಾರು. ಇವೆರಡು ಕಾರಲ್ಲಿ ಯಾವ ಕಾರು ಓಕೆ ಹೇಳ್ಬಿಡು, ಇವಾಗಲೇ ತಗೊಂಬಿಡೋಣ.
ರೀ, ಇವಾಗ ಕಾರ್ ಯಾಕೆ?
ತಗೊಳಪ್ಪ. ಲೇ, ಮನೇಲಿ ದುಡ್ಡಿದ್ರೆ ಅದು ಮರಕೋತಿ ಥರ ಆಡ್ತಾ ಇರತ್ತೆ, ಹಂಗೆ ಇಟ್ಕೊಳ್ಳೋದು ಬೇಡ. ಬೇಗ ಹೋಗಿ ಆ ದುಡ್ಡಿನಲ್ಲಿ ಯಾವ್ದಾದ್ರು ಕಾರ್ ತೊಗೊಂಬಿಡಿ ಅಂತ ಹೇಳಿದ್ ನೀನೇ ಅಲ್ವೇನೆ?
ಆಗ್ಲೇ ಹೇಳ್ದೆ ರೀ, ಆದ್ರೆ ಈಗ ಮನೆ ಪರಿಸ್ಥಿತಿ ಸರಿ ಇಲ್ವಲ್ಲ.
ಮನೆ ಪರಿಸ್ಥಿತಿನ? ನಮ್ಮನೆ ಪರಿಸ್ಥಿತಿಗೆ ಏನೇ ಆಗಿದೆ?
ಎಲ್ಲ ಗೊತ್ತಿದ್ರು ಕೇಳ್ತಿದ್ದೀರಲ್ಲ. ಅತ್ತೆ ಮಾವ ಇಬ್ರು ಮಾತಾಡ್ತಿಲ್ಲ.
ಅದಕ್ಕೂ ಇದಕ್ಕೂ ಏನೇ ಸಂಬಂಧ?
ರೀ, ನಮ್ ಸಂತೋಷ ಒಬ್ರಿಗೆ ಖುಷಿ ಕೊಡ್ಬೇಕೇ ಹೊರತು ಅವ್ರ ನೋವಲ್ಲಿದ್ದಾಗ ನಾವು ಖುಷಿ ಪಡೋದು ಯಾವ ರೀತಿ ಸರಿ ಹೇಳಿ?
ಹಂಗಂದ್ರೆ ಈ ಕಾರ್ ತಕೊಳ್ಳೋದು ಬ್ಯಾಡ್ವೋ?
ಸದ್ಯಕ್ ಬೇಡ, ಎಲ್ಲ ಸರಿ ಹೋದ್ಮೇಲೆ ತಗೊಳ್ಳೋಣ.
ಓ, ಹಂಗ ವಿಷಯ ಎಲ್ಲ ಸರಿ ಮಾಡಬೇಕು. ಅಪ್ಪನು ಸಕ್ರನೇ ಇಬ್ರು ಒಬ್ರನ್ನೊಬ್ರು ಮಾತಾಡ್ಸು ಮಾಡಬೇಕು ಅಷ್ಟೇ ತಾನೇ. ನಾವೆಲ್ಲ ಮಾಡ್ಕೋತೀವಿ, ಬರ್ತೀವಿ, ಬಾಯ್.
ಇವಾಗ ಹೇಗ್ ಮಾತಾಡ್ತೀರಾ?
ಅದು ಹೆಂಗ ಮಾತಾಡ್ಸ್ಕೋತೀನಿ, ಕರ್ಮಗಳು ಏನೂ ಮಾಡೋಕ್ಕಲ್ಲ, ಹೋಗ್ಲಿ ಬಿಡು.
ಇಷ್ಟ್ ದಿನ ಇದೇ ಕೆಲ್ಸ ಮಾಡಿ ಅಂತ ಹೇಳಿದ್ದು, ಯಾಕ್ ಮಾಡ್ಲಿಲ್ಲ?
ಅನ್ನಿಷ್ಟ.
ಇವಾಗ ಹೇಗ್ ಮಾತಾಡ್ತೀರಾ?
ಅದಕ್ಕೆ ಅಂತ ಒಬ್ರು ಇದ್ದಾರೆ, ಅವ್ರು ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ ಬಿಡು.
ಯಾರದು?
ಏಯ್, ನಿಮ್ಮ ತಾತನ ದೊಡ್ಡೊಬ್ನ್ಯಾರೇ?
ನಮ್ ತಾತನ್ ದೊಡ್ಡಪ್ಪ ಗೊತ್ತಿಲ್ವೇ?
ನಿನ್ನ ವಂಶವೃಕ್ಷ ನಿನ್ಗೆ ಗೊತ್ತಿಲ್ಲ, ಇನ್ನು ನಾನು ಹೇಳೋರ್ ಹೆಸರೆಲ್ಲ ನಿನ್ಗೆ ಗೊತ್ತಿರತ್ತಾ? ಲೇ, ನಾನೇನೋ ಮಾಡ್ಕೋತೀನಿ ಬಿಡೆ, ನಿನಗೆ ಯಾಕೆ ಅದೆಲ್ಲ? ಲೇ ಅಪ್ಪ ಪ್ರೇತ, ಲೇ ಬಾ ಚೀತಾ ಬರ ಇಲ್ಲಿ.
ಏನ ಸೂರ್ಯ?
ಏಯ್, ಈ ಎರಡು ಕಾರಲ್ಲಿ ಯಾವುದೋ ಒಂದು ಕಾರ್ನ ಸಂಜೆಗೋ ನಾಳೆಗೋ ತಗೋತೀವಿ ಅಂತ ಅವ್ರಿಗೆ ಹೇಳಿ ಬಂದ್ಬಿಡು. ಲೇ, ನೀನು ಜೋಪಾನ ಹೋಗಿ ಮನೆಗೆ ಸೇರ್ಕೊಳಮ್ಮ. ರೋಡಲ್ಲಿ ಹಂಸು ಗಿಮ್ಸು ಹಳ್ಳ ಕೊಳ್ಳ ಎಲ್ಲ ಇರತ್ತೆ, ಹೋಗೆಲ್ಲ ದವಾಕೊಂಡ್ಬಿಡ್ಬೇಡ. ಜೋಪಾನ ಹೋಗಿ ಮನೆಗೆ ಸೇರ್ಕೊಂಡು ನಂಗೆ ಒಂದು ಫೋನ್ ಹಾಕು. ಬಾರ ಹೋಗೋಣ ನಾವು.
ರೀ!
ಸರ್ ಆಯ್ತಾ?
ಇನ್ನೊಂದು ಸೀನ್ ಇದೆಯಮ್ಮ, ತುಂಬ ಎಮೋಷ್ನಲ್ ಆಗಿದೆ, ಅಳಬೇಕು.
ಅಳೋದಿಲ್ಲ ಅಂತಂದ್ರೆ ಅದನ್ನ ಸೀರಿಯಲ್ ಅಂತ ಕರೀತಾರಾ ಸರ್?
ಇದು ಡೆಲಿವರಿ ಪೇನಮ್ಮ, ಡೈಲಾಗ್ಸ್ ಏನು ಇರೋದಿಲ್ಲ, ತುಂಬ ನೋವಲ್ಲಿ ಕೂಗಾಡ್ತಾರೋ ಹೆಂಗ್ಸಿಗೆ ವಾಯ್ಸ್ ಕೊಡಬೇಕಷ್ಟೆ.
ಓಕೆ ಸರ್, ಪ್ಲೇ ಮಾಡಿ ಒಂದ್ಸಲಿ.
ಹಾಂ, ರೆಡಿನಮ್ಮ?
ಹಾಂ ಸರ್, ರೆಡಿ. ಅಮ್ಮ! ಆಗ್ತಾ ಇಲ್ಲ ದೇವ್ರೇ, ಅಮ್ಮ! ಆಗ್ತಾ ಇಲ್ಲಪ್ಪ.
ಟೇಕ್ ಓಕೆ ಅಮ್ಮ, ತುಂಬ ಚೆನ್ನಾಗಿತ್ತು. ಒಂದೇ ಟೇಕಲ್ಲಿ ಮುಗಿಸ್ಬಿಟ್ಟಲ್ಲಮ್ಮ, ಗುಡ್.
ಆ್ಯಕ್ಟ್ ಮಾಡುವಾಗ, ಡಬ್ ಮಾಡುವಾಗಲೇ ಕಣ್ಣಲ್ಲಿ ನೀರು ಬರುತ್ತೆ. ಇನ್ನು ಒಂದು ಹೆಣ್ಮಗು ನಿಜವಾಗ್ಲೂ ಲೇಬರ್ ಪೇನ್ ಅನ್ಭವಿಸ್ಬೇಕಾದ್ರೆ ಎಷ್ಟು ನೋವು ತಡ್ಕೋತಾಳೆ.
ಅದನ್ನ ಯಾಕಮ್ಮ ಕೇಳ್ತೀಯ, ನನ್ನ ಹೆಂಡ್ತಿನೂ ತುಂಬ ನೋವು ಪಟ್ಲು.
ಭಯ ಆಗುತ್ತೆ ಸರ್.
Aase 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 Aase.